ಐಟಮ್ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ chicken masala.
Aachi chicken masala.
ವಿಚಾರವಾಗಿ ಇಂಥ ಏನು ಅಟೆಂಪ್ಟ್ ಏನು ಮಾಡಿದ್ದಾರೆ ಶಾಂತಿ ಭಂಗ ಮಾಡೋಕ್ಕೆ, ಪ್ಲಸ್ ನಾವು ಕೂಡ ಅಲ್ಲಿ ಇದ್ದೀವಿ, ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ ಅವರಿಗೆ ನೀವು ಹಿಂದೆ ಹೋಗಿ ಅಂತ. ನಮ್ಮ ಕರ್ತವ್ಯಕ್ಕೆ ಯಾರು ಅಡ್ಡಿಪಡಿಸಿದ್ದಾರೆ ಅದರ ವಿಚಾರವಾಗಿ ನಾವು ಈಗಾಗಲೇ ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ ಬಾಗಲಕೋಟೆ ಟೌನಲ್ಲಿ. ನಾವು ಕೂಡ ಸಾಕಷ್ಟು ವಿಡಿಯೋ ಕವರೇಜ್ ಮಾಡಿದ್ದೀವಿ, ಅಲ್ಲಿ ಕೂಡ ಸಾಕಷ್ಟು ವಿಡಿಯೋ ಕವರೇಜ್ ಇದೆ. ಆ ವಿಡಿಯೋ ಎವಿಡೆನ್ಸ್ ಆಧಾರ ಮೇಲೆ ಈಗಾಗಲೇ ನಾವು ಎಂಟು ಜನಕ್ಕೆ ಬಂಧನ ಮಾಡಿದ್ದೀವಿ. ಆ ವಿಡಿಯೋಲ್ಲಿ ಕ್ಲಿಯರ್ ಕಟ್ ಆಗಿ ನಮಗೆ very clear, it is very clear, ಒಬ್ಬ ವ್ಯಕ್ತಿ ಎರಡು ಕಲ್ ಬಿಸಾಕ್ ಹಾಕ್ತಾನೆ. Two, it is only two stones. ಅದು ಕೂಡ ಅವರಿಗೆ ಇಂಟ್ರೋಗೇಷನ್ ಮಾಡುವಾಗ ಅಲ್ಲಿ ಶೂರಾಗಿ ಕೆಳಗೆ ಇತ್ತು, ನಮ್ಮದು ಏನು ಮುಂಚೆ ಪ್ಲಾನಿಂಗ್ ಇರಲಿಲ್ಲ, ಸಡನ್ನಾಗಿ ನಾನು ಅಂದರೆ ಏನು ಸ್ಪರ್ ಆಫ್ the ಮೂಮೆಂಟಲ್ಲಿ ಈ ಕಲ್ಲು ಬಿಸಾಕ್ ಹಾಕಿದೆ ಅಂತ ಅಂತ ಅವರು ಒಪ್ಕೊಂಡಿದ್ದಾನೆ. ಅದ್ರ ಜೊತೆಗೆ ಇನ್ನೂ ಏಳು ಜನಕ್ಕೆ ನಾವು ಅರೆಸ್ಟ್ ಮಾಡಿದ್ದೀವಿ. ಅವರಿಗೆ ಯಾವ ಆಧಾರ ಮೇಲೆ ಅಂದರೆ ನಾವು ಕಂಟ್ರೋಲ್ ಮಾಡೋಕ್ಕೆ ನೋಡ್ತಾ ಇದ್ವಿ ಪಬ್ಲಿಕ್ಗೆ, ಆದರೆ ಅವರು ನಮ್ಮ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ರು. ಆ ಆಧಾರ ಮೇಲೆ ಅವರಿಗೆ ಅರೆಸ್ಟ್ ಮಾಡಿದ್ದೀವಿ. ಈಗಾಗಲೇ ಎಂಟು ಜನಕ್ಕೆ ಅರೆಸ್ಟ್ ಮಾಡಿ ನಾವು ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಈ ನಿನ್ನೆ ರಾತ್ರಿಯಿಂದ ಬಾಗಲಕೋಟೆ ಟೌನಲ್ಲಿ ನಿಷೇಧ ಅವರ ಜಾರಿಯಾಗಿದೆ. That is only precautionary measure. ಇನ್ನು ಮುಂದೆ ಯಾವುದು ಈ ಥರ ಘಟನೆ ಆಗಬಾರದು. ನಾವು ಕೂಡ ಅಲರ್ಟ್ ಇದ್ದೀವಿ. ನಿನ್ನೆ ಯಾವ ರೀತಿ ನಮಗೆ ಎಲ್ಲ ಸಂಘ, ಎಲ್ಲ ಆರ್ಗನೈಸೇಷನ್ಸ್, ಎಲ್ಲ ಸಮುದಾಯವರು ನಮಗೆ ಯಾವ ರೀತಿ ಕಾಪ್ರೇಷನ್ ಕೊಟ್ಟಿದ್ದಾರೆ, ಇನ್ನು ಮುಂದೆ ಕೂಡ ಅವರು ಅದೇ ರೀತಿ ನಮಗೆ ಕಾಪ್ರೇಟ್ ಕೊಡ್ತ ಕಾಪ್ರೇಷನ್ ಕೊಡ್ತಾರೆ. ಮತ್ತು ನಾವು ಆಶಿಸ್ತೀವಿ ಕಿ ಬಾಗಲಕೋಟೆಯಲ್ಲಿ ಶಾಂತಿ ಮೇಂಟೈನ್ ಆಗಬೇಕು.
ಸರಿ, ಈಗ ತಂಜೀರನ್ನು ಒಬ್ಬ ವ್ಯಕ್ತಿಯನ್ನ ಕಲ್ಲು ಹೊಡೆದಿರುವಂಥದ್ದು ಮತ್ತು ಬೇರೆ ಇರೋದ್ರ ಇದೇ only one single person.
Single only single person with video evidence ನಾವು ಪ್ರೆಸ್ ಜೊತೆ ಶೇರ್ ಮಾಡ್ತೀವಿ. ಒಬ್ಬ ವ್ಯಕ್ತಿ ವಿದಿನ್ ಫ್ರಾಕ್ಷನ್ ಆಫ್ ಸೆಕೆಂಡ್ಸ್ ಎರಡು ಕಲ್ ಬಿಸಾಕ್ ಹಾಕ್ತಾನೆ.
ಅವನದು ಏನಾದರೂ ಹಿಂದೆ ಬ್ಯಾಕ್ಗ್ರೌಂಡ್ ಇಂಥ ಇಂಥ ಘಟನೆಯಲ್ಲಿ ಭಾಗಿಯಾಗಿರುವಂಥದ್ದು ಏನಾದರೂ ಇದೆ, ಹ್ಯಾಬಿಚುವಲ್ ಆಗಿ ಈ ಥರ ಇದಾನ ಹೇಗೆ?
ಸದ್ಯಕ್ಕೆ ಏನು ಕಂಡು ಬರ್ತಾ ಇಲ್ಲ. ಅವ್ರ ಮೇಲೆ ಹಳೆ ಏನು ಕೇಸ್ ನಮಗೆ ಇದನ್ನು ಏನು ಗೊತ್ತಾಗಿಲ್ಲ, ಆದರೆ ನಾವು ವೆರಿಫೈ ಮಾಡ್ತೀವಿ. ನಿನ್ನೆ ಇನ್ಸ್ ನಮ್ಮ ಕ್ಯಾಮ್ರಾ ಅಲ್ಲಿ ನಾವು ಏನು ರೆಕಾರ್ಡ್ ಮಾಡಿದ್ದೀವಿ ಅಲ್ಲಿ ಕ್ಲಿಯರ್ ಕಟ್ ಆಗಿ ಕ್ಯಾಪ್ಚರ್ ಆಗಿದೆ, ಅದನ್ನು ಕೂಡ ನಾವು ಶೇರ್ ಮಾಡ್ತೀವಿ ಮೀಡಿಯಾ ಜೊತೆಗೆ. ಒಬ್ಬ ವ್ಯಕ್ತಿ ಸ್ವಲ್ಪ ಹಿಂದೆ ಹೋಗ್ತಾನೆ, ಅಲ್ಲಿ ಕೆಳಗೆ ಬೆಂಟಾಗಿ ಅಲ್ಲಿ ಶೂ ರ್ಯಾಕಿಂದ ಎರಡು ಕಲ್ಲು ತಗೊಂಡು ಇಮಿಡಿಯೇಟ್ಲಿ ಎರಡು ಕಲ್ಲು ಬಿಸಾಕ್ ಹಾಕ್ತಾನೆ.
ಇನ್ನೊಂದು ಗುಂಪಿನಿಂದ ಯಾರಾದರೂ ಅರೆಸ್ಟ್ ಮಾಡುವಂಥದ್ದು ಅಲ್ಲೇನು ಆ ಥರ ಏನೂ ಆಗಿಲ್ಲ ಅನ್ಸುತ್ತಲ್ಲ ಸರ್?
ಏ ಆ ಥರ ಏನೂ ಇನ್ಸಿಡೆಂಟ್ ಆಗಿಲ್ಲ. ಅವರು ತುಂಬ ಕಾಪ್ರೇಟ್ ಮಾಡಿದರು. ಈ ಗ್ರೂಪಲ್ಲಿ ಕೂಡ ತುಂಬ ಜನ ಕಾಪ್ರೇಟ್ ಮಾಡಿದರು. ತಾವು ಇಂಪಾರ್ಟೆಂಟ್ ಏನಿದೆ ತಾವು ನೋಡಿ, ಯಾವುದು ಎರಡು ಗ್ರೂಪ್ ಮುಖಾಮುಖಿ ಏನೂ ಘಟನೆ ಆಗಿಲ್ಲ. ಎರಡು ಕಲ್ಲು ಏನು ಸಣ್ಣ ಇನ್ಸಿಡೆಂಟ್ ಇದೆ, ಅದು ಆದ ನಂತರ ಕೂಡ ಮೆರವಣಿಗೆ ಪೀಸ್ಫುಲ್ಲಾಗಿ ಮುಂದೆ ಹೋಯಿತು. ಇವರು ಕೂಡ ಪ್ರೇಯರ್ ಆಲ್ಮೋಸ್ಟ್ ಮುಗೀತು, ಇವರು ಕೂಡ ಆರಾಮಾಗಿ ಅವ್ರ ಮನೆಯಲ್ಲಿ ಹೋಯಿತು ಅಂತ ಏನೂ ಸಮಸ್ಯೆ ಬರಲಿಲ್ಲ ಅಂತ ಇದ್ದಾರೆ.
ಸರ್, ಈಗ ಈಗ ಒನ್ ಸಿಕ್ಸ್ಟಿ ತ್ರೀ ನಿಷೇಧಾಜ್ಞೆ ಮಧ್ಯೆಯೂ ಕೂಡ ನಾವು ಸಭೆ ಮಾಡ್ತೀವಿ, ನಾವು ಮುಂದಿನ ನಿರ್ಧಾರ ಬಗ್ಗೆ ನಿರ್ಣಯ ಕೈಗೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದೇ
ಕರಿತೀವಿ, ನಾವು ಮಾತಾಡ್ತೀವಿ ಅವರಿಗೆ, ಒಂದ್ಸರಿ ಮಾತಾಡ್ತೀವಿ ಅಂತ ಇದ್ದಾರೆ. ಒಂದ್ಸರಿ ಒಂದ್ಸರಿ.
ಇದಿಷ್ಟು ಏನು ಬಾಗಲಕೋಟೆ S P Siddharth Goyal ಅವರ ಮಾತು. ಕ್ಯಾಮರಾಮ್ಯಾನ್ ಬಾಪು ಜೊತೆ ರವಿ ಮೂಕಿ, ಟಿವಿ ನೈನ್, ಬಾಗಲಕೋಟೆ.